ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ಹಾಗೂ ಮುಂದೆ ಕೂತ್ಕೊಳ್ತಿರ್ತಕ್ಕಂತಹ ಎಲ್ಲ ಹೋರಾಟಗಾರರಿರ್ಬೋದು, ಕನ್ನಡ ಪರ ಸಂಘಟನೆಗಳ ಅಧ್ಯಕ್ಷರಿರ್ಬೋದು, ಹಾಗೆ ತಿಮ್ಮರಾಜ್ ಅವರು, ಎಲ್ಲರಿಗೂ ನಮಸ್ಕರಿಸುತ್ತಾ, ಇನ್ನು ನೂರ ಇಪ್ಪತ್ತೊಂದನೇ ಜಯಂತ್ಯೋತ್ಸವ ಬೆಳ್ಳಿ ಹಬ್ಬವನ್ನು ನಮ್ಮ ಕೆ ಸಿ ಮೂರ್ತಿಯವರು ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಗುರುಗಳು ಬಹಳ ಅದ್ಭುತವಾದಂತಹ ಒಂದು ತಂಡದೊಂದಿಗೆ ಅನೇಕ ಗೀತೆಗಳನ್ನು ಹಾಡಿದ್ರು. ನನ್ನ ಅವರ ಬಾಂಧವ್ಯ ಸುಮಾರು ಒಂದು ಮೂವತ್ತೈದು ವರ್ಷ ಇರ್ಬೋದು. ಅವರು ನನಗೆ ಗುರುಗಳಾಗಿ ಎಲ್ಲಿದರು ಮಲ್ಲಿಗೆಯ ತಿಂಗಳು ಮುಳುಗಿದವು ಈ ಹಾಡುಗಳು ಎಷ್ಟೋ ಗಾಯಕರನ್ನ ಈ ನಾಡಿಗೆ ಕೊಡ್ತು ಅಲ್ವಾ ಸರ್? ಇವರ ಒಂದು ಬಹಳ ಆಗ ಆಹಾ ಸೇವೆಯ ಮಾಡುವ ಭಾವ ಉಳ್ಳವರು. ಇದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನನ್ನ ಸಾಕ್ಷರತ ಒಂದು ಆ ಒಂದು ಗೀತೆಯನ್ನು ಹಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಹುಟ್ಟಿದಂತಹ ನಮ್ಮ ಕುವೆಂಪು ಅವರು ನಿರಂತರವಾಗಿ ತೊಂಬತ್ತು ವರ್ಷಗಳ ಕಾಲ ಅನೇಕ ಗೀತೆಗಳನ್ನು, ಕಾದಂಬರಿಗಳನ್ನು, ನಾಟಕಗಳನ್ನು, ಕವನಗಳನ್ನು, ಹಲವಾರು ಬಗೆಯ ಕನ್ನಡದ ಕೆಲಸಗಳನ್ನು ಮಾಡಿಕೊಂಡು ಇವತ್ತು ಪಂಪನಿಂದ ಇಲ್ಲಿವರೆಗೂ ಸಹ ಅನೇಕ ಕವಿಗಳನ್ನು ನಾವು ನೋಡಿದ್ದೀವಿ. ಆದರೆ ಪ್ರತಿ ನಿತ್ಯ ನೆನೆಸಿ ನೆನೆಕೊಳ್ಳ ನೆನೆಸ್ಕೊಳ್ಳುವಂತಹ ಹೆಸರಂದರೆ ಅದು ಕುವೆಂಪು ಅವರು. ಇಂತಹ ಮಹಾನ್ ಒಬ್ಬ ಸಾಹಿತಿಯ ಜಯಂತ್ಯೋತ್ಸವವನ್ನು ನಮ್ಮ ಕೆ ಸಿ ಮೂರ್ತಿಯವರು ಮಾಡ್ತಾ ಇದ್ದಾರೆ. ಇವರು ರಾಜ್ಕುಮಾರ್ ಅಂದರೆ ಮತ್ತೆ ಕುವೆಂಪು ಅವರು ಅಂದರೆ ಪ್ರಾಣ ಬಿಡ್ತಾರೆ. ಯಾಕಂದರೆ ಅದು ಎಲ್ಲಿಲ್ಲದ ಒಂದು ಪ್ರೀತಿ ಪ್ರೇಮ ಅವ್ರ ಮೇಲೆ. ಕೆ ಸಿ ಮೂರ್ತಿಯವರು ಆ, ಗಾಂಧಿನಗರದಲ್ಲಿ ಅನೇಕ ಹೋರಾಟಗಳನ್ನು, ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹ ಕನ್ನಡ ಚಳುವಳಿ ನಾಗೇಶ್ ಅವರ ಒಂದು ನೇತೃತ್ವದಲ್ಲಿ ಪಿ ಮೂರ್ತಿಯವರು ಇರ್ಬೋದು, ನಮ್ಮ ಲಯನ್ ಬಾಲಕೃಷ್ಣಣ್ಣವರು ಇರ್ಬೋದು, ಹೀಗೆ ಇಲ್ಲಿರ್ತಕ್ಕಂಥ ಅನೇಕ ಹೋರಾಟಗಾರರು ನೂರ ಎರಡು ದಿವಸ ಒಂದು ಕನ್ನಡಿಗರ ಉದ್ಯೋಗಕ್ಕಾಗಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲೇಬೇಕೆಂಬಂತಹ ನಿಟ್ಟಿನಲ್ಲಿ ನಾವು ಹೋರಾಟಕ್ಕೆ ಕುಳಿತಿದ್ದಾಗ ನಮ್ಮ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ ಅವರು ಆಗ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಆ ವೇದಿಕೆಗೆ ಬಂದು ನಮಗೆ ಅನೇಕ ಭರವಸೆಗಳನ್ನು ಕೊಟ್ಟಿದ್ದರು.